Challakere ನಗರದ ಶಾಸಕರ ಭವನದಲ್ಲಿ ನಡೆದ ಸೊಂಡೇಕೆರೆ ಶಿವಣ್ಣರವರ ನೇತೃತ್ವದಲ್ಲಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ಮಾತನಾಡಿದರು.
ಯಾರೆಲ್ಲ ದುಡಿದಿದ್ದಾರೆ ಅವ್ರನ್ನ ಪರಿಚಯ ಮಾಡಿಸ್ತಾ, ಜೊತೆಗೆ ಕಾಲ ಕಾಲಕ್ಕೆ ಏನೆಲ್ಲ ಅವಶ್ಯಕತೆ ಇದೆ ನಾಗರಿಕ ಸಮಾಜಕ್ಕೆ ಅಂತ ಹೇಳಿ ಅವ್ರ ಪತ್ರಿಕೆಯನ್ನ ಪತ್ರಿಕೆಯಲ್ಲಿ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ, ವಿಶೇಷವಾಗಿ ತಮ್ಮದೇ ಆದ ಒಂದು ಸ್ವಾಭಿಮಾನದಿಂದ, ಬಹುಶಃ ಪತ್ರಿಕೆಗಳು ಬಹಳಷ್ಟು ಇರ್ತವೆ, ನಡೆಸೋದು ಬಹಳಷ್ಟು ಕಷ್ಟ, ಆದ್ರೂ ಬಹಳಷ್ಟು ಪರಿಶ್ರಮದಿಂದ ಪತ್ರಿಕೆಯನ್ನು ನಡೆಸ್ತಾ ಇಂಥ ಒಂದು ಸಮಾಜಮುಖಿ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಇದು ನಿರಂತರ, ಬಹುಶಃ ಇದೊಂದೇ ಪ್ರತಿಭಾ ಪುರಸ್ಕಾರ ಅಷ್ಟೇ ಅಲ್ಲ, ಅದೇ ಸಮಾಜದಲ್ಲಿ ಯಾರೂ ಗುರುತಿದ್ದಂಥವ್ರು, ಯಾರು ಮಾಡದಿದ್ದಂಥ ಕಾರ್ಯಕ್ರಮಗಳನ್ನ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ನಮ್ಮ ಕಲ್ಕೆರೆ ಚಂದ್ರಪ್ಪನವರು ಕಳೆದ ಹತ್ತು ವರ್ಷದಿಂದ ಇಂಥ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಅವರು ನೆರವಾಗಿದ್ದಾರೆ ಅಂತ ಹೇಳಿ ಈಗ ನಮ್ಮ ಶಿವಣ್ಣವ್ರು ಹೇಳಿದ್ರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ. ಸಮಾಜದಲ್ಲಿ ಹಣ ಬಹಳಷ್ಟು ಜನರ ಹತ್ರ ಇರ್ತದೆ, ಹಣಕ್ಕೆ ಮಿತಿನೇ ಇಲ್ಲ. ಬಹುಶಃ ನಾವು ಯಾರು ಹಣನ ಸಾಕು ಅಂತ ಹೇಳೋದಿಲ್ಲ. ಯಾರು ಬಹುಶಃ ಚಂದ್ರಪ್ಪನವರು ಕೂಡ ಕೋಟ್ಯಾಧೀಶ್ವರಲ್ಲ ಅಂತ ಭಾವಿಸ್ಕೊತೀನಿ. ಅಂದ್ರೆ ಮನಸ್ಸಲ್ಲಿ ಶ್ರೀಮಂತಿಕೆ, ನಾನು ಪರವಾಗಿಲ್ಲಪ್ಪ, ನನ್ನ ಥರನೇ ನನ್ಗೇನಿದೆಯಲ್ಲ ಸಮಾಜದಲ್ಲಿ, ನಾನೇನಿದ್ದೀನಿ ನನ್ನ ಪರಿಸ್ಥಿತಿನಲ್ಲೇ ಬೇರೆ ಮಕ್ಕಳು ಓದಲಿ, ಅವ್ರಿಗೆ ಪ್ರೋತ್ಸಾಹ ಕೊಡೋಣ, ಇಂಥ ಒಂದು ಪ್ರತಿಭೆಗಳನ್ನ ಪುರಸ್ಕಾರ ಮಾಡಿದ್ರೆ ಇವರನ್ನ ನೋಡಿ ಇನ್ನೂ ಬಹಳಷ್ಟು ಜನ ಅದಕ್ಕೆ ನಾನು ಆ ಸ್ಥಾನಕ್ಕೆ ಹೋಗ್ಬೇಕು ಅಂತ ಸಮಾಜಮುಖಿ ಕೆಲಸ ಮಾಡಲಿಕ್ಕೆ ಅವ್ರು ನೆರವಾಗ್ತಾರೆ. ಅವರು ಇಂಥ ಇಂಥವ್ರು ಚಂದ್ರಪ್ಪನಂಥವ್ರು ಬಹಳಷ್ಟು ಜನ ಬರ್ಬೇಕು ಸಮಾಜಕ್ಕೆ. ಬರೀ ಸರ್ಕಾರನೇ ಜನಪ್ರತಿನಿಧಿಗಳೇ ಎಲ್ಲ ಮಾಡ್ತಾರೆ ಅಂತಲ್ಲ, ಎಲ್ಲರೂ ಸೇರಿದಾಗ ಒಂದು ಸಮಾಜ ಸೇವೆ ಆ ಥರದ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಇನ್ನು ಮಾತಾಡೋಷ್ಟು ಬಹಳ ಜನ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಪಿ ಟಿ ಮಾಸ್ಟರ್ ಅವರು.
ವಾಲ್ಮೀಕಿ ಧ್ವನಿ ಪತ್ರಿಕೆಯ ವತಿಯಿಂದ ನಗರದ ಶಾಸಕರ ಭವನದಲ್ಲಿ ನಡೆದ ಹತ್ತನೇ ತರಗತಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಧ್ವನಿ ಪತ್ರಿಕೆಯ ಸಂಪಾದಕರಾದ ಸೊಂಡೇಕೆರೆ ಶಿವಣ್ಣ, ಹಿರಿಯ ಮುಖಂಡರಾದ ಟಿಎಟಿ ಪ್ರಭುದೇವ್, ಪಿ ತಿಪ್ಪೇಸ್ವಾಮಿ, ಭೂತಪ್ಪ, ಮೂಡಲಗಿರಿಯಪ್ಪ, ಮುಖಂಡರುಗಳಾದ ಸಿಟಿ ಶ್ರೀನಿವಾಸ್, ಕೃಷ್ಣಮೂರ್ತಿ, ಪ್ರಹ್ಲಾದ್, ರಾಜಣ್ಣ, ರುದ್ರೇಶ್, ನಾಗರಾಜ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ಸಮುದಾಯದವರು ಉಪಸ್ಥಿತರಿದ್ದರು.